ಕೊಟ್ಟಿಲ್ಲ, ಕೊಟ್ಟಿದ್ದಾರೆ. ಅವ್ರದ್ದೇ ಮುಂಚೆ ಇಂಡಿ ಪ್ರೋಗ್ರಾಮ್ ಮುಂಚೆ ಫಂಕ್ಷನ್ ಫಿಕ್ಸ್ ಆಗಿತ್ತು, ಇವರು ನಂತರ ಇದು ಫಿಕ್ಸ್ ಆಗಿದೆ. ಸೊ ಡೇಟ್ ಕ್ಲಾಶ್ ಆಗಿದೆ. ಹಿಂಗಾಗಿ ಅಲ್ಲಿ ಅವರು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ ಇಂಡಿ ಶಾಸಕರದು. ಹೀಗಾಗಿ ಅದನ್ನು ಅವಾಯ್ಡ್ ಮಾಡಲಿಕ್ಕಾಗೋಲ್ಲ. ಸಿಎಂ ಪರವಾಗಿ ನಾವು ಹೋಗ್ತಾ ಇದ್ದೀವಿ. ಆದರೆ ಮುಂದಿನ ಸಾರಿ ಸೊ ಆ ಡೇಟು ಇವರಿಂದ ಕನ್ಫರ್ಮ್ ಮಾಡಿದ್ರೆ ಒಳ್ಳೇದು, ಯಾಕಂದರೆ ಕ್ಲಾಶ್ ಆಗೋಲ್ಲ. ಅಂದರೆ ಸ್ಟೇಟ್ ಗೌರ್ಮೆಂಟಿಗೆ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಈ ಜಾಗತೆ ಈ ಸಾರಿ ಇದಾಗಲಿಕ್ಕೆ ಅವಕಾಶ ಇದ್ದರೆ, ಖಾಲಿ ಇದ್ದರೆ ಬಹುಶಃ ಬರ್ತಿದ್ರು ಅವರು. ಆದರೆ ಅವರು ಮುಂಚೆನೇ ಇದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಆಗೋಲ್ಲ. ಅವ್ರ ಪರವಾಗಿ ನಾವು ಹೋಗ್ತಾ ಇದೀವಿ. ನಾವು
ಬಿಜೆಪಿ ಅವರು ಸರ್ ಅದು
ಮೊದಲಿಂದಲೂ ಈ ಕ್ರೆಡಿಟ್ ವಾರ್ ನಡೀತಾ ಇದೆ. ಮೊದಲಿಂದಲೂ ವಿಚಾರದಲ್ಲಿ ಕ್ರೆಡಿಟ್ ವಾರ್ ನಡೀತಾ ಇದೆ ಸರ್.
ಇಲ್ಲ, ಏನು ಕ್ರೆಡಿಟ್ ಇಲ್ಲ, ಯಾಕಂದ್ರೆ ಇದು ಮುಂಚೆನೇ ಫಿಕ್ಸ್ ಆಗಿತ್ತು. ಅದಾದ ನಂತರ ಈಗ 3-4 ದಿವಸದಲ್ಲಿ ಇದು ಫಿಕ್ಸ್ ಆಯಿತು ಬ್ರಿಡ್ಜ್.
ಅಲ್ಲ ಸರ್, ಸಿಗಂದೂರು ಸೇತುವೆ ವಿಚಾರದಲ್ಲಿ ಬಿಜೆಪಿ ಅವ್ರು ನಾವೇ ಮಾಡಿಸಿದ್ದು, ನಮ್ ಕಾಂಟ್ರಿಬ್ಯೂಟ್ ಜಾಸ್ತಿ ಇದೆ ಇದರಲ್ಲಿ ಅನ್ನೋ ಥರದಲ್ಲಿ ಹೊರಟಿದ್ದಾರೆ.
ಪ್ರಾರಂಭ ಆಗಿದ್ದು ಹಿಂದೆ, ಅದು ಹಿಂದಿನ ಸರ್ಕಾರದಲ್ಲಿ ಹಂಗೆ ಇರ್ತದೆ. ಒಂದೇ ಸರ್ಕಾರದಲ್ಲಿ ಮುಗಿಯೋಲ್ಲ ಯಾವುದೇ ಬ್ರಿಡ್ಜ್. ಎಲ್ಲದಕ್ಕೂ ಅದಕ್ಕೆ JDS ಇರ್ತೈತೆ, BJP ಇರ್ತೈತೆ, ಕಾಂಗ್ರೆಸ್ ಇರ್ತೈತೆ. ಮೂರು ಬ್ರಿಡ್ಜ್ಗೆ ಮೂರು ಹೆಸರು ಇಡಬೇಕಾಗುತ್ತೆ. ಹಂಗೇನು ಒಬ್ಬರದ ಶ್ರೇಯಸ್ ಎಲ್ಲೂ ಇಲ್ಲ. ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಇವೆಲ್ಲ ಚಾಲನೆ ರೂಪುಗೊಂಡದ್ದು ಸುಮಾರು. ಸೊ ಹಿಂದೆ ಬಿಜೆಪಿಯಲ್ಲಿ ಆಗಿತ್ತು, JDS ಆಯಿತು, ಈಗ ಮತ್ತೆ ನಮ್ಮ ಸರ್ಕಾರದಲ್ಲಿ ನಡೀತಾ ಇದೆ. ಅದಕ್ಕೆ ಇವರು ಶ್ರೇಯಸ್ ಅವರನ್ನೆಲ್ಲ ಆಗಿದೆ, ಕರ್ನಾಟಕ ಒಳ್ಳೆಯದಾಗಿದೆ ಅಷ್ಟೇ. ನಾವು ಅದಕ್ಕೆ ಪ್ರತಿಪಾದನೆ ಮಾಡಬೇಕು.
ಸರ್, ಈಗ ಸಿಎಂ ಬದಲಾವಣೆ ವಿಚಾರದಲ್ಲಿ, ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ಯಾಕೆ ಸರ್ ಈಗ ನೋಡಿ ಮುಖ್ಯಮಂತ್ರಿ ಅಲ್ಲ ಸರ್, ಮುಖ್ಯಮಂತ್ರಿಗಳ ಭೇಟಿಗೂ ಅವಕಾಶ ಕೊಡ್ತಾ ಇಲ್ವಲ್ಲ ಸರ್?
ಇಲ್ಲ ಸಾರಿ, ಇದನ್ನ ಹೇಳಿದೆ ಏನಿಲ್ಲ ಸಾರಿ, ಇಲ್ಲ ಇಲ್ಲ ಇಲ್ಲ, ಅದನ್ನ ನೀವು ಅವ್ರನ್ನೇ ಕೇಳಿ ಸಾರಿ. ಇನ್ನು ಆಗ ಸರಿ ಆಗಲ್ಲ. ಈ ಬ್ರಿಡ್ಜ್ ಬಗ್ಗೆ ಹೇಳಿದೆ.
ಅಲ್ಲಲ್ಲ, ಮುಖ್ಯಮಂತ್ರಿಗಳ ಭೇಟಿಗೆ ಅವಕಾಶ ಕೊಡದೇ
ಇಲ್ಲ ಇಲ್ಲ ಇಲ್ಲ,
ಸರ್, ಅದಲ್ಲ,
ಇರೋದು.
ಅವರನ್ನೇ ಕೇಳಿ, ಅವ್ರನ್ನೇ ಕೇಳಿ ಹೇಳಿ.
ಇನ್ನೊಂದು ಸರ್, ಸರ್ ಇನ್ನೊಂದು, ಈಗ ವಿಜಯಾನಂದ ಕಾಶಪ್ಪನವರು ಒಂದು ಮಾತಾಡಿದ್ದಾರೆ ಸರ್, 55 ಕಾಂಗ್ರೆಸ್ MLAಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಎಲ್ಲ ಲಿಸ್ಟ್ ಮಾಡ್ಕೊಂಡು ಎಲ್ಲರನ್ನೂ ಏಜೆಂಟ್ಗಳ ಮೂಲಕ ಸಂಪರ್ಕಿಸ್ತಾ ಇದ್ದಾರೆ.
ಅದು ಗೊತ್ತಿಲ್ಲ ಅದ್ರ ಬಗ್ಗೆ ನಾವು ನಮಗ್ ಗೊತ್ತಿಲ್ಲ. ನಾನು ಪತ್ರಿಕೆಯಲ್ಲಿ ಬೆಳಿಗ್ಗೆ ನೋಡಿದ್ದೀನಿ ಅಷ್ಟೇ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಇನ್ನು ಹೆಚ್ಚಿನ ವಿವರ ಅವರೇ ಕೊಡ್ಬೇಕು.
ಅಲ್ಲ ಸರ್, ಕರ್ನಾಟಕದಲ್ಲಿ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಉಟ್ಕೊಂತಾರ ಅಂತ.
ಇಲ್ಲ ಇಲ್ಲ, ಅದನ್ನ ಯಾರಿಗಿದ್ದವ್ರು.